ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ತಿಂಗಳದ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ವೃಶ್ಚಿಕ ರಾಶಿ ಗೋಚಾರದ ಫಲ ಹೀಗಿವೆ. ವೃಶ್ಚಿಕ ರಾಶಿಯ ಮೂರನೇ ಮನೆಯಲ್ಲಿ ರವಿ ಗ್ರಹವು, ಹಾಗೆ ಕುಜಗ್ರಹವು, ಬುಧಗ್ರಹವು ಮತ್ತು ಶುಕ್ರಗ್ರಹವು. ನೋಡಿ, ಇಲ್ಲಿ ವಿಶೇಷವಾಗಿ ವೃಶ್ಚಿಕ ರಾಶಿ ಅಥವಾ ವೃಶ್ಚಿಕ ಲಗ್ನದವರಿಗೆ ರವಿ ದಶ ಏನಾದರೂ ನಡೀತಾ ಇದ್ದದ್ರಾದರೆ, ಅಥವಾ ಕುಜದಶ ನಡೀತಾ ಇದ್ದರೆ, ಅಥವಾ ಬುಧದಶ ಪ್ರಾರಂಭವಾಗಿದ್ದರೆ, ಅಥವಾ ಶುಕ್ರದಶ ಪ್ರಾರಂಭವಾಗಿದ್ದರೆ ವಿಶೇಷವಾಗಿ ಧನಯೋಗ, ಧನಭಾಗ್ಯ ಹೇಳ್ತಕ್ಕಂಥದ್ದು. ಅಂದರೆ ಅದೃಷ್ಟದಾಯಕವಾಗಿರ್ತಕ್ಕಂತಹ ಯೋಗ ಪ್ರಾಪ್ತಿ ಆಗ್ತಾ ಇದೆ ವೃಶ್ಚಿಕ ರಾಶಿಯವರಿಗೆ ಅಂತ ಹೇಳಲ್ಪಡುತ್ತೆ. ಇನ್ನು ಈ ಅದೃಷ್ಟ ಹೇಳ್ತಕ್ಕಂಥದ್ದು ಜೀವನದ ಉತ್ಸಾಹ, ಜೀವನದ ಸ್ಫೂರ್ತಿ, ಜೀವನದ ಸಮಾಧಾನ. ತುಂಬ ನೋವು ಸಂಕಷ್ಟದಲ್ಲಿ ಒದ್ದಾಡ್ತಾ ಇದ್ದೀರಿ, ಆದರೆ ಈ ಒಂದು ಯೋಗ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಎಲ್ಲ ರೀತಿಯ ಕಷ್ಟಗಳನ್ನು ದೂರ ಮಾಡಿ ಒಳ್ಳೆಯ ಜೀವನ, ಒಳ್ಳೆಯ ಉದ್ಯೋಗವನ್ನು ರೂಪಿಸಲಿಕ್ಕೆ ಪ್ರೇರೇಪಣೆ ಆಗ್ತಾ ಇದೆ ಹೇಳ್ತಕ್ಕಂಥದ್ದು ಕೂಡ ಸೂಚಿಸ್ತಾ ಇದೆ. ಇನ್ನು ವೃಶ್ಚಿಕ ರಾಶಿಯಿಂದ ಅಂದರೆ ಕುಂಭರಾಶಿಯಲ್ಲಿ ರಾಹು, ಅಂದರೆ ನಾಲ್ಕನೇ ಮನೆ ಅಧಿಪತಿ ಶನಿ, ನಾಲ್ಕನೇ ಮನೆಯ ಅಧಿಪತಿಯಲ್ಲಿ ರಾಹು. ಶನಿ ಮತ್ತು ರಾಹು ಪರ ಮತ್ತು ವಿರೋಧಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು. ಒಂದು ಜೀವನದಲ್ಲಿ ಯಾರನ್ನು ನಂಬಬೇಕು, ನಿಮ್ಮ ಜೊತೆಗೆ ಇದ್ದುಕೊಂಡು ವಿರೋಧಗಳನ್ನು ಮಾಡಿಕೊಂಡು ತೇಜೋವಧೆ ಮಾಡ್ತಕ್ಕಂಥದ್ದು. ಅವರನ್ನು ಬಿಡದೇ ಇದ್ದರೆ ನಿಮಗೆ ಆಗ್ತಾ ಇಲ್ಲ, ಬಿಟ್ಟರೆ ತುಂಬ ಕಷ್ಟವಾಗತ್ತೆ. ಹೀಗೆ ಎರಡು ಥರದ ವಿಚಾರದಲ್ಲಿಯೂ ಕೂಡ ತುಂಬ ಒಂದು ಸಂಕಷ್ಟದ ಸಂದಿಗ್ಧ ಪರಿಸ್ಥಿತಿ ಉಂಟಾಗ್ತಾ ಇರುತ್ತೆ. ಇನ್ನು ಮೀನರಾಶಿಯಲ್ಲಿ ಶನಿ, ಮಕ್ಕಳ ವಿವಾಹಕ್ಕಾಗಿ ತುಂಬ ತುಂಬ ದಿನಗಳಿಂದ ವರ್ಷಗಳಿಂದ ಹುಡುಕ್ತಾ ಇದ್ದೀರಿ. ಆದರೆ ನಿಮ್ಮ ಮಕ್ಕಳು ನಿಮಗೆ ಹೇಳಿದ ಮಾತನ್ನು ಕೇಳದೇ ಇರತಕ್ಕಂಥದ್ದು, ಮಕ್ಕಳ ಸಹಾಯ ನಿಮಗೆ ಸಿಗ್ತಾನೇ ಇಲ್ಲ. ನಿಮ್ಮ ಅನಾರೋಗ್ಯ ಇರ್ಬೋದು ಅಥವಾ ನಿಮ್ಮ ನೋವು ಸಂಕಷ್ಟಗಳಿರ್ಬೋದು, ಅದಕ್ಕೆ ನಿಮ್ಮ ಮಕ್ಕಳು ಸ್ಪಂದಿಸ್ತಾ ಇಲ್ಲ. ಅನೇಕ ರೀತಿಯ ಜೀವನದಲ್ಲಿ ನೋವುಗಳಿಂದ ಒದ್ದಾಡ್ತಾ ಇದ್ದೀರಿ. ಒಂದು ರೂಪಾಯಿ ಕೂಡ ಮಕ್ಕಳು ನಿಮ್ಮ ಬಗ್ಗೆ ಕಾಳಜಿಯನ್ನು ವಹಿಸ್ತಾ ಇಲ್ಲ ಹೇಳ್ತಕ್ಕಂಥದ್ದು. ನಿಮ್ಮ ಆಸ್ತಿ ಬೇಕು, ನೀವು ಕೂಡಿರ್ತಕ್ಕಂಥ ಹಣ ಬೇಕು, ಆದರೆ ನಿಮ್ಮ ಬಗ್ಗೆ ಕನಿಕರ ಇಲ್ಲದೇ ಇರತಕ್ಕಂಥದ್ದು. ಇಲ್ಲಿ ಮೂರನೆಯ ವ್ಯಕ್ತಿಯಿಂದ ನಿಮ್ಮ ಸಂಸಾರದ ಬದುಕಿರಬಹುದು ಅಥವಾ ಮಕ್ಕಳು ಬೇರೆ ಕಡೆ ಡೈವರ್ಟ್ ಆಗ್ತಾ ಇರ್ತಕ್ಕಂಥದ್ದು, ಮಕ್ಕಳು ಹೇಳಿದ ಮಾತನ್ನು ಕೇಳದೇ ಇರತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗ್ತಾ ಇರತಕ್ಕಂಥದ್ದು. ಇದರ ಬಗ್ಗೆ ತುಂಬ ತುಂಬಾ ನೀವು ಗಮನವನ್ನು ಹರಿಸಬೇಕು ಅಂತ ಸೂಚಿಸುತ್ತೆ. ಇನ್ನು ವಿಶೇಷವಾಗಿರ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿ ಗುರು. ಇದು ಬಹಳ ಬಹಳ ವಿಶೇಷ ಸ್ಥಾನಮಾನಗಳನ್ನು ಇರ್ತಕ್ಕಂಥದ್ದು. ನಿಮಗೆ ಅನೇಕ ವರ್ಷಗಳಿಂದ ಒಳ್ಳೆಯ ಕಡೆ ಕೆಲಸ ಮಾಡ್ತಾ ಇದ್ದೀರಿ, ಆದರೆ ನಿಮಗೆ ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ವೇತನಗಳು ನಿಮಗೆ ಸಿಗ್ತಾ ಇಲ್ಲ. ಹಾಗೆ ಕಷ್ಟ ಮಾತ್ರ ನಿವಾರಣೆ ಆಗ್ತಾ ಇಲ್ಲ. ನೀವು ದುಡಿದು ಕಷ್ಟಪಟ್ಟು ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಮ ತಿಂಗಳದ ಖರ್ಚು ವೆಚ್ಚಗಳಿಗೆ ಸಮಾನವಾಗಿರುತ್ತೆ. ಏನೋ ಅಲ್ಪ ಸ್ವಲ್ಪ ಕೂಡಿಡೋಣ ಹಣ ಅಂತ ಅಂದರೆ ಆಗ್ತಾ ಇಲ್ಲ. ಹಾಗೆ ಅಲ್ಲಿಯೂ ಕೂಡ ನಿಮ್ಮ ವೇತನವೂ ಕೂಡ ಜಾಸ್ತಿ ಮಾಡ್ತಾ ಇಲ್ಲ ಹೇಳ್ತಕ್ಕಂಥದ್ದು. ಆದರೂ ಕೂಡ ಚಿಂತಿಸುವಂಥ ಅಗತ್ಯ ಇಲ್ಲ. ಗುರುವಿನ ಮಹಾಕೃಪೆಯಿಂದ ನಿಮ್ಮ ಉದ್ಯೋಗದಲ್ಲಿ ನೆಮ್ಮದಿ ಸಿಗತ್ತೆ. ಮುಂದಿನ ದಿನದಲ್ಲಿ ನಿಮಗೆ ವೇತನವೂ ಕೂಡ ಜಾಸ್ತಿ ಆಗತ್ತೆ. ನೀವು ಅಂದುಕೊಂಡಂತೆ ನಿಮ್ಮ ಕೆಲಸಗಳು ನೆರವೇರ್ತಾ ಇರುತ್ತೆ. ಇನ್ನು ಕರ್ಕಾಟಕ ರಾಶಿಯಲ್ಲಿ ಚಂದ್ರ, ಇದು ಬಹಳ ವಿಶೇಷವಾಗಿರ್ತಕ್ಕಂತಹ ಯೋಗ ಹೇಳತಕ್ಕಂಥದ್ದು. ನಿಮಗೆ ಒಂದು ಒಳ್ಳೆ ಉದ್ಯೋಗ ಸಿಗುವಂತಹ ಆಲೋಚನೆಯನ್ನು ನೀವು ಬಹಳ ದಿನದಿಂದ ಗಮನದಲ್ಲಿಟ್ಟುಕೊಂಡಿದ್ದೀರಿ. ವೃಶ್ಚಿಕ ರಾಶಿಯವರಿಗೆ ನೋಡಿ, ಕರ್ಕಾಟಕ ರಾಶಿ ಒಳ್ಳೆ ಸ್ಥಾನಮಾನಗಳನ್ನು ಕೊಡುವಂಥದ್ದು, ಶಾಂತಿ ಸಮಾಧಾನ ಇವೆಲ್ಲವೂ ಕೂಡ ನಿಮಗೆ ಸಿಗಲಿದೆ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, ಇನ್ನು ಸಿಂಹರಾಶಿಯಲ್ಲಿ ಕೇತು ಅಂದರೆ ವೃಶ್ಚಿಕ ರಾಶಿಯವರಿಗೆ ಹೀಗೇ ತ್ರಿಕೋಣಾಧಿಪತ್ಯದ ಯೋಗವನ್ನು ವೃಶ್ಚಿಕ ರಾಶಿಯವರಿಗೆ ಸಿಗುವಂಥದ್ದು. ಈ ವೃಶ್ಚಿಕ ರಾಶಿಯವರಿಗೆ ಒಂದು ಕನಸಿರುತ್ತೆ, ಅನೇಕ ದಿನಗಳಿಂದ ಅದನ್ನು ಸಾಧಿಸಬೇಕು ಅಂತಕ್ಕಂಥದ್ದು, ಆದರೆ ಅದು ಅಸಾಧ್ಯವಾಗಿರ್ತಕ್ಕಂಥ ವಿಚಾರ. ಅಷ್ಟೇ ಅಲ್ಲ, ಕಲೆ, ಸಂಗೀತ, ಸಾಹಿತ್ಯ ಕ್ಷೇತ್ರದಲ್ಲಿ ಕೂಡ ಹೆಚ್ಚಿನ ಗಮನವನ್ನು ಹರಿಸಿ ಅಲ್ಲಿ ನಿಮಗೆ ಲಾಭವನ್ನು ತಂದುಕೊಡುತ್ತೆ. ನಿಮ್ಮ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಥದ್ದಲ್ಲಿ ಕೂಡ ಹೆಚ್ಚಿನ ಅಧಿಕಾರವನ್ನು ನೀವು ವಹಿಸಿಕೊಂಡ್ರೆ ತುಂಬ ಒಳ್ಳೆಯದು ಹೇಳತಕ್ಕಂಥದ್ದು. ಇವಾಗ ಏನು ಲಾಸ್ ಆಗಿರುತ್ತೆ ಆ ಲಾಸನ್ನು ಕೂಡ ರಿಕವರಿ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ತುಂಬ ಚೆನ್ನಾಗಿ ರಾಜಯೋಗವನ್ನೇ ನೀವು ಆನಂದಿಸುವಿರಿ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ರಾಹು ದಶ, ಶನಿ ದಶ ಈ ಥರದ ದಶಾಭುಕ್ತಿಗಳಿದ್ದಲ್ಲಿ ಕೊಂಚ ಯೋಚನೆಯನ್ನು ಮಾಡಬೇಕು. ನಿಮ್ಮ ಜಾತಕ ಇತ್ಯಾದಿಗಳನ್ನು ಪರಿಶೀಲನೆ ಮಾಡಿಕೊಟ್ರೆ ತುಂಬ ಸಂತೋಷವಾದೀತು ಅಂತ ಹೇಳ್ತಾ ನಿಮ್ಮ ಅನೇಕ ವಿವಿಧ ರೀತಿಯ ಕಷ್ಟ ಕಾರ್ಪಣ್ಯಗಳಿಗೆ ನೇರವಾಗಿ ಕರೆ ಮಾಡಿ ಅಂತ ಹೇಳ್ತಾ ಈ ನಮ್ಮ ವಿಡಿಯೋವನ್ನು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.